Wing Commander ನಿಂದ ವಿಕಾಸ್ ಎಂಬಾತನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಆ ಹಲ್ಲೆಗೊಳಗಾದಂತಹ ವಿಕಾಸ್ ಅವರ ತಾಯಿ ನನ್ನ ಜೊತೆ ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈ ಘಟನೆ ಯಾವಾಗ ನಡೀತು, ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿ?
ಅವನು ಭಾನುವಾರ ಫ್ರೆಂಡ್ ಊರಲ್ಲಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಮಾಲೂರ್ಗೆ ಹೋಗಿದ್ದ. ಬೆಳಗಿನ ಜಾವ ಬರುವಾಗ ಆಗಿರೋದು. ಬೆಳಿಗ್ಗೆ 6:30ಗೆ ಆಗಿದೆ, ನನಗೆ ಗೊತ್ತಾದಾಗ 7:30 ಆಗಿತ್ತು.
ಅಂದ್ರೆ ಈ ಗಲಾಟೆ ಆದ್ಮೇಲೆ ನಿಮ್ಗೆ ಏನು ಅಂದ್ರೆ ಹೊಡೆದಿದ್ದಾರೆ ಅಂತ ಹೇಳಿ ಏನಾದ್ರು police ಸ್ಟೇಷನ್ ಕಂಪ್ಲೇಂಟ್ ಕೊಡೋದು ಆ ಥರ ಏನಾದ್ರು ನೀವು ನಿರ್ಧಾರ ಮಾಡಿದ್ರ ಆ ಸಂದರ್ಭದಲ್ಲಿ?
ಇಲ್ಲ ಇಲ್ಲ, ಆ ಥರ ಏನು ನಿರ್ಧಾರ ಮಾಡಿಲ್ಲ. ರೋಡಲ್ಲಿ ಗಾಡಿ ಟಚ್ ಆಗಿ ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದು ಅದೆಲ್ಲ ಸಾಮಾನ್ಯ, ಏನೋ ಚಿಕ್ಕದಾಗಿ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಇದು ದೊಡ್ಡದಾಗಿ ಆಗುತ್ತೆ ಅನ್ನೋದು ನಮಗೆ ಸಂಜೆವರೆಗೂ ಗೊತ್ತಾಗಿಲ್ಲ ವಿಷಯ ಇದು. ನಾವು ಕಂಪ್ಲೇಂಟ್ ಕೊಡಬೇಕು ಅನ್ನೋ ಥರ ಏನೂ ಇರಲಿಲ್ಲ.
ಸಂಜೆ ಆದಂತಹ ಬೆಳವಣಿಗೆ ಏನು, ಏನಾಯ್ತು ಅಂತ ಹೇಳಿ ಮೇಡಮ್ ಆ ಸಂದರ್ಭದಲ್ಲಿ?
ಸಂಜೆ ಒಂದು 3 ಗಂಟೆಗೆ ಫೋನ್ ಬಂತು, ನನ್ನ ಫ್ರೆಂಡ್ ಮಗನಿಗೆ ಫೋನ್ ಬಂತು. ಅದು ಯಾಕೆ Bike ಅವ್ರದ್ದು ತಗೊಂಡೋಗಿದ್ರಿಂದ ಆ ನಂಬರ್ ಪ್ಲೇಟಿಂದ ಅವ್ರನ್ನ ಇದು ಮಾಡಿ ಅಲ್ಲಿಂದ ನನ್ನ ಮಗನ ಹುಡ್ಕೊಂಡು ಬಂದರು.
ಯಾರು
ಪೊಲೀಸರುಗಳು ಬಂದರು Baiyappanahalli Police ಸ್ಟೇಷನ್ನಿಂದ. ಬಂದಾಗ ಗೊತ್ತಾಗಿದ್ದು ನನ್ನ ಮಗನ ಮೇಲೆ ಕೇಸ್ ಹಾಕಿದ್ದಾನೆ ಅವನು ಅಂತಂದೇಳ್ಬಿಟ್ಟು.
ಎಲ್ಲಿದ್ರು ನಿಮ್ಮ ಮಗ?
ಮನೇಲೇ ಇದ್ದ ಅವನು. ಯಾಕೆಂದ್ರೆ ನಾವೇನು ತಪ್ಪು ಮಾಡಿಲ್ಲ, ತಪ್ಪಿಸ್ಕೊಂಡು ಹೋಗೋಂಥದ್ದು ಅವನೇನು ಮಾಡಿಲ್ಲ. ಅವನು ಒದೆ ತಿಂದು ಬಂದು ಮನೇಲಿ ಇದ್ದಾನ ಅವನು. ಹೊಡೆದಿರೋನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಅಲ್ಲ, ಆ ಮಟ್ಟಿಗೆ ಹೊಡೆದಿದ್ರು ಅನ್ನುವಂಥದ್ದು ನಿಮ್ಗಲ್ಲಿ ಗೊತ್ತಾಗಿತ್ತ ಆ ಮೂಮೆಂಟ್ಗೆ ಅಂತ ಹೇಳಿ?
ಹೇಳ್ದ ಅವನು ಹೊಡೆದಿದ್ದಾರೆ, ಅವರೇ ಹೊಡೆದ್ರು, ನಾನೇನು ಮಾಡಿಲ್ಲ ಮಮ್ಮಿ ಅಂತ ಅವನು ಹೇಳ್ದ. ಬಟ್ ಆದ್ರೂ ನಮಗೇನು, ನಾವು ಹುಷಾರಾಗಿರ್ಬೇಕಲ್ವ, ನೀನ್ ಯಾಕೆ ಅವ್ರನ್ನ ಗಲಾಟೆಗೆ ಹೋದೆ ಅಂತ ಹೇಳಿದ್ದಂತೂ ನಿಜ ನಾನು. ಬಟ್ ರಿಯಲ್ ನಮಗೆ ಗೊತ್ತಾಗಿದ್ದು ರಾತ್ರಿ ಟಿವಿನಲ್ಲಿ ಫುಟೇಜ್ ನೋಡಿದಾಗೆ ಗೊತ್ತಾಗಿದ್ದು ನನ್ನ ಮಗಂದ ಏನು ತಪ್ಪಿಲ್ಲ ಅಂತಂದು ಹೇಳ್ಬಿಟ್ಟು.
ಏನ್ ಹೇಳ್ತೀರಾ ಮೇಡಮ್, ಒಂದು ಗಾಡಿ ಟಚ್ ಆಗಿರೋ ವಿಚಾರಕ್ಕೆ ಆ ನಿಮ್ಮ ಮಗಂಗೆ ಆ ರೀತಿಯಾಗಿ ಹಲ್ಲೆ ಆಗಿದೆ?
ಗಾಡಿ ಟಚ್ ಆಗೋ ಕಾರಣ ಏನಂದ್ರೆ ಲೇಡಿ, ಗಾಡಿ ಟಚ್ ಆಗೋ ಕಾರಣ ಏನಂದ್ರೆ ಲೇಡಿ ಡ್ರೈವರ್, ಹೆಂಡತಿ ಡ್ರೈವರ್, ಅವಳು ಟಚ್ ಮಾಡಿರೋದು ನನ್ನ ಮಗನ ಬೈಕಿಗೆ. ಅವಳೇ ಟಚ್ ಮಾಡಿ ಇವನ್ ಮೇಲೆ ಕೂಗಾಡಿದಾಳೆ. ಆವಾಗ ಇವನ್ ಕೇಳಿದಾನೆ, ಯಾಕೆ ನೀವೇ ಟಚ್ ಮಾಡಿ ನೀವೇ ಕೂಗಾಡ್ತಾ ಇದ್ದೀರಾ ಅಂತ. ಆ ಕೂಗಾಡ್ತಾ ಇದ್ದೀರಲ್ವಾ ಏನಕ್ಕೆ ಅಂತ ಕೇಳಿದಾಗ ಅವಳು ಮಾತಾಡಿಲ್ಲ, ಅವನ್ ಗಂಡ ಮಾತಾಡ್ಬಿಟ್ಟು ಇವನಿಗೆ ಹೊಡೆದಿರೋದು ಹಿಡ್ಕೊಂಡು.
ಅಲ್ಲ, ಇಲ್ಲಿ ನೋಡಿದ್ರೆ ನಿಮ್ಮ ಮಗನೇ ಹೊಡೆದಿದ್ದಾನೆ ಅಂತೇಳಿ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ನೋಡಿದ್ರೆ ಅವ್ರು ಹೊಡೆದಿದ್ದಾರೆ ಅನ್ನೋದು CCTV footage ಅಲ್ಲಿ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಅದೇ ಅವ್ನು ಇವಾಗ ಉಪಯೋಗಿಸ್ಕೊಂಡಿರೋದು ಏನಂದ್ರೆ, ಅವ್ನ್ ಕರ್ನಾಟಕದವ್ರನ್ನ ಹೆಂಗ್ ಬೇಕಾದ್ರೂ ನಾವು ಆಟ ಆಡಿಸ್ಬೋದು ಹೊರ ರಾಜ್ಯದಿಂದ ಬಂದು ಅಂತ ಹೇಳ್ಬಿಟ್ಟು ಅವ್ರು ಬಳಸ್ಕೊಳ್ತಾ ಇದಾರೆ ಅಷ್ಟೇ.
ಅಲ್ಲ, ಒಂದು ಗಾಡಿ ಟಚ್ ವಿಚಾರದಲ್ಲಿ ನಿಮ್ಮ ಮಗನ್ನ ಒಂದು ಕನ್ನಡ ಹಿಂದಿ ಅನ್ನುವಂತ ಒಂದು ವಿಚಾರವನ್ನ ತಕ್ಕೊಂಡು ಈ ರೀತಿಯಾಗಿ ಒಂದು ಸೃಷ್ಟಿ ಮಾಡಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಮೇಡಮ್? ನಿಮ್ಮ ಮಗಂಗೆ ಹಲ್ಲೆ ಮಾಡಿದ್ದಾರೆ, ಅವ್ರು ಹೇಳ್ತಾರೆ ಹೇಳಿ ಮೇಡಮ್, ನಿಮ್ಮ ಮಗಂಗೆ ಈ ತರ ಹಲ್ಲೆ ಮಾಡಿದ್ದಾರೆ.
ಸರ್, ಇಲ್ಲಿ ಭಾಷೆ ವಿಚಾರ.
ಅಲ್ಲ, ಅಲ್ಲೇ ಮಾಡಿದ್ದಾರೆ, ಅದು ಅವ್ರು ಮಾಡಿರ್ ಸರಿನೋ ಇಲ್ವೋ ಅಂತ ಇವಾಗ ನೀವೆಲ್ಲ ನೋಡ್ತಾ ಇದ್ದೀರ. ಫುಟೇಜ್ ನೋಡಿದ್ರೆ ಗೊತ್ತಾಗುತ್ತೆ. ನಾನೇನು ತುಂಬಾ ಹೇಳೋದ್ ಬೇಕಾಗಿಲ್ಲ, ಏನಿಲ್ಲ. ಸಣ್ಣದಾಗಿ ಏನೋ ಆಗಿದೆ ಅಷ್ಟಕ್ಕೆ ಬಿಟ್ಟಾಕ್ಬಿಡೋಣ ಅಂತ ನಾವು ಸುಮ್ಮನಾಗಿದ್ದೀವಿ. ಬಟ್ ಇವನು ಅದನ್ನ ಅಷ್ಟು ದೊಡ್ಡದ್ ಮಾಡಿ ಡ್ರಾಮಾ ಮಾಡಿ ನಾಟಕ ಮಾಡ್ದ. ಆಮೇಲೆ ಅವನೇ ಅವನ್ ಗುಂಡಿ ಅವನೇ ತೋಡ್ಕೊಂಡಿದ್ದಾನೆ.
ಆ ವಿಡಿಯೋ ನೋಡಿದ್ರೆ ಏನ್ ಅನ್ಸುತ್ತೆ ಮೇಡಮ್ ನಿಮ್ಗೆ? CCTV footage ಅಲ್ಲಿ ನಿಮ್ಮ ಮಗಂಗೆ ಆ ಥರ ಹೊಡಿತಾ ಇದ್ರು.
ಏನ್ ಅನ್ಸುತ್ತೆ ಒಬ್ಬ ತಾಯಿಗೆ ಏನ್ ಅನ್ಸುತ್ತೆ ಹೇಳಿ? ದುಃಖನೂ ಆಗುತ್ತೆ, ಒಂದ್ ಕಡೆ ಕೋಪನೂ ಬರುತ್ತೆ. ನಮ್ಮ ಮಕ್ಕಳನ್ನ ಹಿಂಗ್ ಯಾರೋ ಕಂಡವ್ರು ಈಗ ನಾವೇ ಹೊಡೆದ್ರೆ ಸಹಿಸ್ಕೊಳಕ್ಕೆ ಕಷ್ಟ ಇರುತ್ತೆ, ಅಂತದ್ ಬೇರೆಯವ್ರು ಹೊಡೆದ್ರೆ ನಾನು ಹೆಂಗ್ ಸಹಿಸ್ಕೊಳಕ್ಕಾಗುತ್ತೆ?
ನಿಮ್ ಮಗಂಗೆ ಹೊಡೆದಿದ್ದಾರೆ, ಆದ್ರೆ ನಿಮ್ ಮಗನೇ ಹೊಡೆದಿದ್ದಾನೆ ಅಂತೇಳಿ ಅರೆಸ್ಟ್ ಆಗಿದ್ದಾರೆ. ಇದು ಯಾವ ರೀತಿ ಮೇಡಮ್?
ಅದು ಹೆಂಗ್ ಹೇಳೋದು, ಇನ್ಫ್ಲೂಯೆನ್ಸ್ ಅಂತಾರಲ್ವಾ, ದೊಡ್ಡವರು ಕೈವಾಡ ಇಲ್ಲದೆ ಇದೇನು ಆಗುತ್ತೆ ಹೇಳಿ ನೋಡೋಣ.
ಸದ್ಯಕ್ಕೆ ಇವಾಗ ನಿಮ್ಮ ಮಗ ಜೈಲಲ್ಲಿ ಏನ್ ಸ್ಟೇಷನ್ ಒಳಗಡೆ ಇದ್ದಾನೆ, ಏನ್ ಹಲ್ಲೆ ಮಾಡಿದಾರಲ್ಲ ಅವರು ಬೇರೆ ಕಡೆ ಇದ್ದಾರೆ. ಈಗ ನೀವು police ಠಾಣೆಗೆ ದೂರು ಕೊಡುವಂತ ಒಂದು ಕೆಲಸವನ್ನ ಮಾಡಿದಿರಾ, ಯಾರು ಹೊಡೆದಿದ್ದಾರೆ ಅನ್ನೋದನ್ನು ಕೂಡ ಮೆನ್ಷನ್ ಕೂಡ ಮಾಡಿದಿರಾ, ಆದ್ರೆ FIR ಅಲ್ಲಿ ಅವ್ರ ಹೆಸರಿಲ್ಲ. ಇದ್ರ ಬಗ್ಗೆ ನೀವೇನಾದ್ರು?
ಅದು ಲಾಯರ್ ನೋಡ್ಕೊಳ್ತಾರೆ ಸರ್, ಲಾಯರ್ ಎಲ್ಲ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಕಡೆಯಿಂದ ಏನ್ ಬರುತ್ತೋ ಗೊತ್ತಿಲ್ಲ, ನಾನು ನೋಡ್ಬೇಕು.
ಸೊ ಒಟ್ಟಾರೆಯಾಗಿ ಮೇಡಮ್ ಈ ಬೆಳವಣಿಗೆ ನೋಡೋದಾದ್ರೆ ಎಲ್ಲೋ ಒಂದು ಕಡೆ ಹಿಂದಿ ವಿಚಾರವನ್ನ ತಂದ್ಕೊಂಡು, ಅಂದ್ರೆ ಕನ್ನಡ ಮುಂದಿಟ್ಕೊಂಡು ಈ ರೀತಿಯಾಗಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮ ಮಗನ ಮೇಲೆ ಹಲ್ಲೆ ಆಗಿರುವಂತದ್ದು. ಇವಾಗ ನಿಮ್ಮ ಮಗ ಈ ಪ್ರಕರಣದಲ್ಲಿ ಕೂಡ ಅರೆಸ್ಟ್ ಕೂಡ ಆಗಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಇದು ಹಿಂದಿ ಕನ್ನಡ ಪರ ಅಲ್ಲೇ ಅಲ್ಲ ಸರ್, ಇದು ಒಬ್ಬ ಗಾಡಿ ಸಣ್ಣದಾಗಿ ಇದು ಸಿಗ್ನಲ್ ಅಲ್ಲಿ ಆಗಿರೋ ತೊಂದರೆಯಿಂದ ಇದನ್ನ ಬೇರೆ ರೀತಿ ತೋರಿಸ್ಕೊಳಕ್ಕೆ ಅವನು ಟ್ರೈ ಮಾಡ್ತಾ ಇದ್ದಾನೆ ಅಷ್ಟೆ.
ಈ ರೀತಿ ಸೃಷ್ಟಿ ಮಾಡಿ ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ನಿಮ್ಮ ಮಗನ ಕಳಂಕ ತರ್ತಾ ಇದ್ದಾರೆ,
ಕಳಂಕ ತರ್ತಾ ಇದ್ದಾನೆ. ಅದಕ್ಕೆ ನಾನು ಹೇಳ್ತಾ ಇರೋದು ಮಾನನಷ್ಟ ಮೊಕದ್ದಮೆ ನಾನು ಹಾಕೇ ಹಾಕ್ತೀನಿ ಅವನ ಮೇಲೆ ಅಂತಂದು.
Thank you. ಇದಿಷ್ಟು ಕೂಡ ವಿಕಾಸ್ ಅವರ ತಾಯಿಯ ಮಾತು. ನಮ್ಮ ಮಗನನ್ನ ಒಂದು ಗಾಡಿ ಟಚ್ ಆಗಿರುವಂತ ಒಂದು ಸಣ್ಣ ವಿಚಾರವನ್ನ ಇಟ್ಕೊಂಡು ಇಷ್ಟು ದೊಡ್ಡ ಮಟ್ಟದ ಒಂದು ಬೆಳವಣಿಗೆಗಳನ್ನ ಮಾಡಿ ನನ್ನ ಮಗನ ಮಾನವನ್ನ ಹಾನಿ ಮಾಡಿದ್ದಾರೆ. ಖಂಡಿತ ಇದರ ವಿರುದ್ಧವಾಗಿ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅನ್ನುವಂತಹ ಮಾತನ್ನ ಅವರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಜಗದೀಶ್, TV9 Bengaluru.